ನಾನೊಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದ ಮೀನುಗಾರರ ಕುಟುಂಬದಲ್ಲಿ ಹುಟ್ಟಿದ ನಾನೊಬ್ಬ ಬಡ ಬಡ ಯುವಕ ನಾನೊಬ್ಬ ಬಡ ಯುವಕ ನನ್ನ ತಂದೆ ಹೆಸರು ನಾನು ಜನ್ಮ ತಾಳಿದಾಗಲೇ ನನ್ನ ತಂದೆ ನನಗೊಂದು ಹೆಸರಿಟ್ಟ ಕುಬೇರ ಅಂತ ಕುಬೇರ ಅಂತ ಆದರೆ ನನ್ನ ತಂದೆ ನನ್ನನ್ನು ಸಾಕಿ ಸಲುಗಿ ವಿದ್ಯಾ ಅಭ್ಯಾಸವನ್ನೇ ಕೊಟ್ಟು ನನ್ನನ್ನು ಇಷ್ಟು ದೊಡ್ಡವನಾಗಿ ಮಾಡಿದ ಈ ನಮ್ಮ ಸಮಾಜದಲ್ಲಿ ನಾಕಲೆದ ವೈದ್ಯಕ್ಕೆ ಒಂದು ಕವಡೆ ಕಾಶಿನ ಬೆಲೆ ಇಲ್ಲದೆ ಹೋಯಿತು ಇಲ್ಲಿನ ಸರ್ಕಾರದಲ್ಲಿ ಅದಕ್ಕಾಗಿ ಕಲಿತ ಕುಲ ಕಸಬು ಎಂದು ತಿಳಿದುಕೊಂಡು ನಾನೊಬ್ಬ ಬೋಟೆಯ ಡ್ರೈವರ್ ಆ ಬೋಟಿಯ ಡ್ರೈವರ್ ಅದೇ ಅಗರ್ಪ ಶ್ರೀಮಂತ ಸೊಕ್ಕಿನಿಂದ ಬದುಕುತ್ತಿರುವ ಹೆಣ್ಣಿನ ಜೊತೆ ಬೋಟಿಯ ಡ್ರೈವರ್ ಕಣೆ ಹಾಂ ಬೋಟಿಯ ಡ್ರೈವ ಅದನ್ನು ಬಿಟ್ಟು ಹೋದನ್ನು ಬಿಟ್ಟು ಬೋಟಿಯನ್ನ ಬಂದರಿಗೆ ಬಂದು ಹಚ್ಚಿದರೆ ಸಾಕು ಬೇ ಕುಮೇರ ಅವರು ಈ ಕಡೆ ಅವರದ ಬಲೆಯಲ್ಲ ಹೊಲಿ ನಿಂತ ಬೋಟಿಗೆ ಎಣ್ಣೆಯನ್ನು ಹಚ್ಚು ಹೇಳಿ ನನಗೆ ವಾಲ್ ಮಾಡ್ತೀಯಾ ಏ ವಿನಾಕ್ಷಿ ನಾನು ನಿನ್ನ ಮನೆ ಕೆಲಸದ ಆಣತ ನಾನು ಕುಬೇರ ಕಡೆ ಕುಬೇರ ಈ ನಮ್ಮ ಅರಬ್ಬಿ ಸಮುದ್ರದಲ್ಲಿ ಯಾವಾಗ ತುಫಾನಾಗುತ್ತೆ ಯಾವಾಗ ಬಿರುಗಾಳಿ ಬರುತ್ತ ಯಾವಾಗ ಸುನಾಮಿ ಬರುತ್ತೆ ಅಂತ ಕುಬೇರನಿಗೆ ಮಾತ್ರ ಬಂತು ಕಡೆ ಕುಬೇರನಿಗೆ ಮಾತ್ರ ಬಂತು ಹೇ ಮೀನಾಕ್ಷಿ ತೀರಾ ಹಣ ಇದೆ ಅಂದ ಮಾತ್ರಕ್ಕೆ ನೀನೇನು ಈ ಸಮುದ್ರದ ರಾಣಿ ಅಂತ ತಿಳ್ಕೊಂಬಿಟ್ಟಿಯೇನೆ ರಾಣಿ ಅಂತ ತಿಳ್ಕೊಂಬಿಟ್ಟಿಯಾ ಈ ಕುಬೇರ ಆ ಈ ಕುಬೇರ ಕಣೆ ಈ ಸಮುದ್ರದ ರಾಜ್ಯ ಆ ಸಮುದ್ರದ ರಾಜ್ಯ ಈ ಸಮುದ್ರದಲ್ಲಿ ನಿನ್ನ ಬೋಟೆಗಳನ್ನು ಎಷ್ಟು ದೂರವಾಗಿ ಸಾಗುತ್ತೆ ನೀವು ಸಮುದ್ರದಲ್ಲಿ ಎಲ್ಲ ಬಲೆ ಹಾಕಿದ್ರೆ ಯಾವ ಮೀನನ್ನು ಸಿಕ್ಕುತ್ತೆ ಅಂತ ಈ ಕುಬೇರನಿಗೆ ಮಾತ್ರ ಚೆನ್ನಾಗಿ ಗೊತ್ತು ಕಡೆ ಈ ಕುಬೇರನಿಗೆ ಮಾತ್ರ ಚೆನ್ನಾಗಿ ಗೊತ್ತು ಅದಕ್ಕಾಗಿ ಕಡೆ ಅದಕ್ಕಾಗಿ ಕಡೆ ಈ ಕುಬೇರ ಹೀಗೆ ಇರೋದು ಅದಕ್ಕಾಗಿ ಬಿಟ್ಟು ಸಮುದ್ರದ ರೋಡಿ ಹಗಲು ಹಗಲು ಕಾಣುತ್ತಾನ್ ಬೇಡ ಕಡೆ ಹಗಲು ಕಡಸಲ್ಲ ಕಾಣಬೇಡ ಅದಕ್ಕೆ ಈ ಅರುವಿ ಸಮುದ್ರದ ರೋಜಾಗಿ ಕುಬೇರ ಜನಕ್ಕೆ ಎಚ್ಚರ ಬರ್ತಾ ಇದ್ದೀನಿ ಕಡೆ ಎಚ್ಚರ ಬಜೆ ಇದೀನಿ ಆಯ್ತು ಏ ಕುಬೇರ ನಿಂದ ಅತಿಯಾಯ್ತು ಕಣೋ ನಾ ಒಂದು ಮಾತು ಹೇಳಿದೆ ಬಂದ್ಬಿಟ್ಟಿದೆಯಲ್ಲ ನೀನು ಸೌಂದರ್ಯದ ರಾಣಿ ಈ ದೇವಲೋಕದಿಂದ ತರಗಿಳಿದು ಈ ಕುಬೇರನ ಎದುರಿನಲ್ಲಿ ಬಂದು ಸಾಕ್ಷಾತ್ ಸರಸ್ವತಿ ನಿಂತಾಗೆ ನಿಂತು ಬಿಟ್ಟಿಯಲ್ಲಿ ಏ ಕುಬೇರ ನಿಜ ಹೇಳು ಒಂದು ಮಾತನ್ನು ಕರೆಕ್ಟ್ ಆಗಿ ಹೇಳು ಈ ಕುಬೇರ ಹೇಳುವುದು ಒಂದೇ ಮಾತು ಕಣೆ ತಾರಿಣಿ ಒಂದೇ ಮಾತು ಎರಡನೇ ಮಾತನ್ನ ನೀನು ಹೇಳಿದ್ರೆ ತಿರುಗು ನೋಡುವನಲ್ಲ ಕಣೆ ಈ ಕುಬೇರ ತಿರುಗು ನೋಡುವನು ಅಲ್ಲ ಇದೇ ಇದೇ ಕಣೆ ಈ ಕುಬೇರನ ಸಿದ್ಧಾಂತ ಏ ಕುಬೇರ ಈ ತರುಣಿ ನಿನಗೆ ಬೇಕು ಬೇಡವ ಹೇ ನೀನ್ ಲವ್ ಮಾಡಲ್ವಾ ಹೇಳು ನಿಜ ಹೇಳು ಬೇಕು ಬೇಡವ ಹೇ ತಾರಿಣಿ ಈ ಕುಬೇರ ಇರುವುದೇ ನಿನಗೋಸ್ಕರವಾಗಿ ಕಣೆ ನಿನಗೋಸ್ಕರವಾಗಿ ಹಾ ಈ ನಿನ್ನ ಮಧುರ ಕಂಠದಿಂದ ಒಂದೇ ಒಂದು ಹಾಡನ್ನ ಹಾಡಿ ಈ ಕುಬೇರನ ಮನವನ್ನ ತಣಿಸಲಾರಯಾ ಹಾಡು ತಾರಿಣಿ ಹಾಡು